Akshaya Tritiya ದಿನ ಚಿನ್ನವನ್ನು ಕೊಂಡರೆ ಪಾಪವನ್ನು ಕೊಂಡು ತಂದ ಹಾಗೆ. ಯಾಕೆಂತ ಹೇಳಿದ್ರೆ ಕಲಿಯುಗದಲ್ಲಿ ಕಲಿಪುರುಷ ಚಿನ್ನದಲ್ಲೇ ಇರ್ತಾನೆ. ಅದಕ್ಕೊಂದು ಸಣ್ಣ ಕತೆ ಏನಂತ ಹೇಳಿದರೆ, ಪರೀಕ್ಷಿತ್ ಮಹಾರಾಜನಿಗೆ ಕಲಿಪುರುಷ ಬಂದು ನಿನ್ನ ದೇಶದಲ್ಲಿ ಇರೋದಕ್ಕೆ ನನಗೆ ಸ್ಥಳಾವಕಾಶ ಕೊಡು ಅಂತ ಕೇಳಿದಾಗ ಮೊದಲು ಪರೀಕ್ಷಿತ್ ಮಹಾರಾಜನು ನಿರಾಕರಿಸ್ತಾನೆ. ಆದರೆ ಇರೋದಕ್ಕೆ ಕೊಡಲೇಬೇಕು ಜಾಗ ಅಂತ ಹೇಳಿ ಬಲವಂತ ಪಡಿಸಿದಾಗ ಜೂಜು, ರೇಸು, ಮದ್ಯಪಾನ ಇದರಲ್ಲಿ ಇರು ಅಂತ ಹೇಳಿ ಅವಕಾಶನ ಕೊಡ್ತಾನೆ. ಆದರೆ ಇದೆಲ್ಲ ಗಂಡಸರಿಗಾಯಿತು, ಹೆಂಗಸರಿಗೆ ಅಂತ ಹೇಳಿದಾಗ ಚಿನ್ನದಲ್ಲಿ ಇರು ಅಂತ ಹೇಳಿ ಪರೀಕ್ಷಿತ್ ಮಹಾರಾಜ ಚಿನ್ನದಲ್ಲಿ ಇರೋದಕ್ಕೆ ಅವಕಾಶ ಕೊಟ್ಟನಂತೆ. ಹಾಗಾಗಿ ಅವನು ಕಲಿಪುರುಷ ಚಿನ್ನದಲ್ಲಿ ಇರ್ತಾನೆ. ಚಿನ್ನನ ಅಂದರೆ ಕೊಂಡ್ಕೊಂಬರೋದು ಅಂದರೆ ಪಾಪನ ಕೊಂಡ್ಕೊಂಡು ಬಂದ ಹಾಗೆ. ಅಕ್ಷಯ ತೃತೀಯ ಅಂದರೆ ಅಕ್ಷಯವಾಗುತ್ತೆ. ನೀವು ಚಿನ್ನವನ್ನು ಕೊಂಡ್ಕೊಂಡು ಬಂತು ಅಂದರೆ ಅದು ಕಲಿಪುರುಷನ ಕೊಂಡ್ಕೊಂಡು ಬಂದಂಗೆ, ಅಂದರೆ ಪಾಪ ವೃದ್ಧಿ ಆಗುತ್ತೆ. ಹಾಗಾಗಿ ಅಕ್ಷಯ ತೃತೀಯ ದಿನ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಂಡ್ಕೋಬಾರ್ದು. ಅದು ಯಾವ ಶಾಸ್ತ್ರಗಳಲ್ಲೂ ಇಲ್ಲ, ಎಲ್ಲೂ ಹೇಳಿಲ್ಲ. ಅಕ್ಷಯ ತೃತೀಯ ದಿನ ದಾನ ಮಾಡಬೇಕಾಗಿರೋದು ಏನಂತ ಹೇಳಿದ್ರೆ, ಒಂದು ಮಡಿಕೆ ನೀರು. ಮಡಿಕೆ ಅಂತ ಹೇಳಿದ್ರೆ ಹೊಸ ಮಡಿಕೆ ತೊಗೊಂಡು ಬಂದು ಅದು 3-4 ದಿನ ನೀರನ್ನು ಹಾಕಿ ಆ ಮಣ್ಣಿನ ವಾಸನೆ ಹೋಗೋ ತನಕ ಇಟ್ಟು 4ನೇ ದಿನ ಅದರಲ್ಲಿ ಫ್ರೆಶ್ ಆಗಿರೋವಂಥ ನೀರನ್ನು ತುಂಬಿ ಮಡಿಕೆ ಆ ಬಾಯಿನ ಬಟ್ಟೆಯಿಂದ ಕಟ್ಟಿ ಅದನ್ನು ದಾನ ಮಾಡಬೇಕು. ಯಾಕೆಂತ ಹೇಳಿದ್ರೆ ಈಗ ಬರೋದು ಬೇಸಿಗೆ ಕಾಲ ಅಲ್ಲ, ಹಾಗಾಗಿ. ಮತ್ತು ಒಂದು ಜೊತೆ ಚಪ್ಪಲಿ ಇಲ್ಲ ಒಂದು ಜೊತೆ ಬಟ್ಟೆ. ಬಟ್ಟೆ ಅಂತ ಹೇಳಿದ್ರೆ ಮಾಮೂಲಿ ಬಟ್ಟೆಗಳಲ್ಲ, ಅಂಚು ಇರೋ ಅಂಥದ್ದು, ಬಾರ್ಡರ್ ಇರೋ ಅಂಥ ಬಟ್ಟೆಗಳನ್ನ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಇರೋ ತನಕ ಕಟ್ಕೊಳ್ಳೋದು, ಉಟ್ಕೊಳ್ಳೋದು ಬಟ್ಟೆ, ಕೊನೆ ತನಕ ಬೇಕಾಗಿರೋದು ಮಾನ ಮುಚ್ಚೋಕ್ಕೆ ಬಟ್ಟೆ. ಹಾಗಾಗಿ ಅಂಚು ಇರೋ ಅಂಥ ಬಟ್ಟೆನ ಕೊಡಬೇಕು. ಅಂಚು ಯಾಕೆ ಅಂತ ಹೇಳಿದ್ರೆ ಅದು ದೀರ್ಘಕಾಲ ಬರುತ್ತೆ. ಕೊಡೋ ಅಂಥವರು ಅವರು ದೀರ್ಘಾಯುಷ್ಯರಾಗಿ ಬಾಳಲಿ ಅಂತ ಹೇಳಿ ಅಂಚು ಇರೋವಂಥ ಬಟ್ಟೆಗಳನ್ನ ದಾನ ಮಾಡಬೇಕು. ಒಂದು ಜೊತೆ ಚಪ್ಪಲಿನ ದಾನ ಮಾಡಬೇಕು, ಇಲ್ಲ ಛತ್ರಿನ ದಾನ ಮಾಡಬೇಕು. ಯಾಕೆಂದರೆ ಬರೋದು ಬೇಸಿಗೆಗಾಲ ಅಲ್ಲ. ಜೊತೆಗೆ ಸತಿಪತಿಯರಿಬ್ಬರು ಒಂದು ತಟ್ಟೆಯಲ್ಲಿ ಮಂಗಳ ದ್ರವ್ಯಗಳನ್ನು ಇಟ್ಟು, ಅಂದರೆ ಹಣ್ಣು, ಕಾಯಿ, ಬ್ಲೌಸ್ ಪೀಸು, ಸಾಧ್ಯವಾದರೆ ಒಂದು ಅಂಚಿನ ಸೀರೆ, ಅಂಚಿನ ಪಂಚೆ ಇದೆಲ್ಲ ಇಟ್ಟು ಸತಿಪತಿಗಳು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಅವರ ಆಯಸ್ಸು ಸಹ ವೃದ್ಧಿಯಾಗತ್ತೆ, ಅಕ್ಷಯವಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಸುಮಂಗಲಿಯರು ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಬಳೆಗಳನ್ನು ಇಟ್ಟು, ಒಂದು ಬ್ಲೌಸ್ ಪೀಸ್ ಇಟ್ಟು ಅಥವಾ ಸೀರೆನ ಇಟ್ಟು ಸುಮಂಗಲಿಯರಿಗೆ, ಈಗ ನಾವು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಕುಂಕುಮ ಕರಿತೀವಲ್ವ, ಆ ರೀತಿ ಕುಂಕುಮನ ಕೊಟ್ಟರೆ ಇವರ ಸೌಮಂಗಲ್ಯತನ, ಅಂದರೆ ಸುಮಂಗಲಿಯರಾಗಿ ದೀರ್ಘಕಾಲ ಬಾಳ್ತಾರೆ. ಅಂದರೆ ಜನ್ಮ ಜನ್ಮದಲ್ಲೂ ಸಹ ಇವರು ಸುಮಂಗಲಿಯರಾಗಿ ದೀರ್ಘಕಾಲ ಬಾಳ್ತಾರೆ ಅಂತ ಹೇಳಿ ಶಾಸ್ತ್ರಗಳಲ್ಲಿ ಹೇಳಿದೆ. ಆದರೆ ಯಾವುದೇ ಕಾರಣಕ್ಕೂ ಚಿನ್ನವನ್ನು ಕೊಂಡ್ಕೊಂಡ್ರೆ ಅಕ್ಷಯವಾಗುತ್ತೆ ಅಂತ ಎಲ್ಲೂ ಪುರಾಣಗಳಲ್ಲಾಗಲಿ ಎಲ್ಲೂ ಶಾಸ್ತ್ರಗಳಲ್ಲಾಗಲಿ ಹೇಳಿಲ್ಲ.